ಸುಮಾರು 15 ವರ್ಷಗಳ ನಂತರ ಮೊಟ್ಟ ಮೊದಲ ಬಾರಿಗೆ ಜಿಲ್ಲಾ ಸಾಹಿತ್ಯ ಸಮ್ಮೇಳನವನ್ನ ಮುಳಬಾಗಿಲ ತಾಲೂಕಿನವರಾಗಿರ್ತಕ್ಕಂಥ ರಾಜ್ಯದ ಖ್ಯಾತ ಸಾಹಿತಿಗಳು ಜೆ ಬಾಲಕೃಷ್ಣ ಸರ್ ಅವರ ಅಧ್ಯಕ್ಷತೆಯಲ್ಲಿ ಕಳೆದ 2023ರಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ನಡೆಸ್ಕೊಟ್ವಿ. ಈ ದಿನ ಇಲ್ಲಿ ನಂಗಲಿನಲ್ಲಿ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ತುಂಬಾನೇ ಹೆಮ್ಮೆ ಅನಿಸ್ತಿದೆ. ಯಾಕಂದ್ರೆ ಈಗಾಗಲೇ ಹೇಳಿದಾಗೆ ಕರ್ನಾಟಕ ಪ್ರವೇಶ ಮಾಡೋದಕ್ಕೆ ಇದು ಹೆಬ್ಬಾಗಿಲು ಅಂತ. ಇಲ್ಲಿ ತಾವೆಲ್ಲ ಕಾವಲು ಕಾಯ್ತಿದ್ದೀರಿ ಕನ್ನಡಕ್ಕಾಗಿ. ಇವತ್ತು ಕನ್ನಡದ ಏಳಿಗೆಯಲ್ಲಿ ತುಂಬಾ ಪ್ರಮುಖವಾದ ಪಾತ್ರವನ್ನ ಗಡಿ ತಾಲೂಕುಗಳು, ಗಡಿ ಜಿಲ್ಲೆಗಳು ವಹಿಸ್ತಿದ್ದಾವೆ. ಒಂದ್ ಕಡೆಗೆ GP Rajaratnam ಅವರು ಹೇಳ್ತಾರೆ, ಹೆಂಡ ಹೋಗ್ಲಿ ಹೆಂಡತಿ ಹೋಗ್ಲಿ ಎಲ್ಲ ಕೊಚ್ಕೊಂಡು ಹೋಗ್ಲಿ, ಪ್ರಪಂಚ ಇರೋ ತನಕ ಮುಂದೆ ಕನ್ನಡ ಪದಗಳು ನುಗ್ಲಿ ಅಂತ ಒಂದು ಮಾತನ್ನ ಹೇಳ್ತಾರೆ ಅವರು. ಅದೇ ರೀತಿಯಾಗಿ 1941ನೇ ಇಸ್ವಿನಲ್ಲೇ ER ಕೃಷ್ಣಶಾಸ್ತ್ರಿಗಳು ಒಂದು ಎಚ್ಚರಿಕೆಯನ್ನ ಸಂದೇಶವನ್ನು ಸಹ ಕೊಟ್ಟಿದ್ರು. ಯಾಕಂದ್ರೆ ಗಡಿ ಭಾಗದಲ್ಲಿ ನಾವು ಇವತ್ತು ಸಮ್ಮೇಳನ ಮಾಡ್ತಿದ್ದೇವೆ. ಈ ನಿಟ್ಟಲ್ಲಿ ಅವರ ಹೇಳಿಕೆಯನ್ನ ನಾನು ನೆನೆಸ್ಕೊಳ್ತಕ್ಕಂಥದ್ದು ನನ್ನ ಕರ್ತವ್ಯ ಆಗತ್ತೆ. ಅವರೊಂದು ಮಾತನ್ನ ಹೇಳ್ತಾರೆ, ಕನ್ನಡಿಗರಾಗಿರ್ತಕ್ಕಂಥ ನೀವೇ ಕನ್ನಡ ಭಾಷೆಯನ್ನು ಮಾತಾಡದ ಹೋದ್ರೆ, ಕನ್ನಡ ಭಾಷೆ ಮಾತಾಡ್ತಕ್ಕಂಥವ್ರು ಭಾರತ ದೇಶದ ಒಂದು ಅಂಗೈಗಳಷ್ಟ ಮಾತಾಡ್ತಕ್ಕಂಥದ್ದು, ದಕ್ಷಿಣ ಭಾರತದ ಒಂದು ಅಂಗೈಗಳ ಜಾಗದಲ್ಲಿ ಮಾತ್ರ ಕನ್ನಡವನ್ನು ಮಾತಾಡ್ತಾರೆ. ನೀವೇ ಕನ್ನಡವನ್ನು ಮಾತಾಡ್ತಾ ಹೋದ್ರೆ ಬೇರೆ ಯಾರೋ ಬಂದು ಇಲ್ಲಿ ಕನ್ನಡವನ್ನು ಮಾತಾಡೋದಿಲ್ಲ. ಕನ್ನಡವನ್ನು ನಿರ್ಲಕ್ಷ್ಯ ಮಾಡ್ತಾ ಹೋದ್ರೆ ಈ ಕಡೆಗೆ ಅರಬ್ಬಿ ಸಮುದ್ರ ಇದೆ, ಆ ಕಡೆ ಬಂಗಾಳ ಕೊಲ್ಲಿ ಇದೆ, ಗುಡಿಸಿ ಕೊಚ್ಚಾಕ್ಬಿಡಿ ಅಂತ ಅವರೊಂದು ಮಾತನ್ನು ಕೊಡ್ತಾರೆ, ಹೇಳ್ತಾರೆ. ಅದರಿಂದ ಮುಖ್ಯವಾಗಿ ಗಡಿ ಭಾಗದ ಹಳ್ಳಿಗಳಲ್ಲಿ, ಗಡಿ ತಾಲೂಕುಗಳಲ್ಲಿ ತಾವೆಲ್ಲರೂ ಕನ್ನಡವನ್ನ ಉಸಿರಾಡಬೇಕಾಗಿದೆ. ಯಾಕಂದ್ರೆ 1973ರಲ್ಲಿ ವಿಶಾಲ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ದಿವಂಗತ ದೇವರಾಜ ಅರಸು ನಾಮಕರಣ ಮಾಡಿದಾಗ ದಿವಂಗತ ಚನ್ನವೀರ ಕಣವಿ ಕನ್ನಡದ ಖ್ಯಾತ ಕವಿಗಳೊಂದು ಮಾತನ್ನ ಹೇಳ್ತಾರೆ. ಕರ್ನಾಟಕ ಅಂತ ಹೆಸರಿಡಬೇಕು ಅಂತ 1956ರಿಂದ 73 ತನಕ ಹೋರಾಟ ನಡೀತು. 73 ಹೆಸರಿಟ್ಟಾಗ ಅವರೊಂದು ಮಾತು ಹೇಳ್ತಾರೆ, ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾರೆ. ನಾವೆಲ್ಲರೂ ಕನ್ನಡವನ್ನ ನಮ್ಮ ಉಸಿರು ಮಾಡ್ಕೋಬೇಕಾಗಿದೆ. ಈ ನಿಟ್ಟಿನಲ್ಲಿ ಮತ್ತೊಂದ್ ಕಡೆ ಕುವೆಂಪು ಅವರೊಂದು ಮಾತು ಹೇಳ್ತಾರೆ, ಕನ್ನಡವೆನೆ ಕುಣಿದಾಡುವುದೆನ್ನದೆ ಕನ್ನಡವೆನೆ ಕಿವಿ ನಿಮಿರುವುದು ಅಂತ. ಅಂದ್ರೆ ಕನ್ನಡ ಅಂತ ಹೇಳೋಷ್ಟೊಳಗೆ ನನ್ನ ಎದೆ ಕುಣಿಯುತ್ತೆ, ಕಿವಿ ನಿಮಿರುತ್ತೆ ಅಂತಕ್ಕಂಥ ಒಂದು ಮಾತನ್ನ ಅವರು ಆ ಸಾಲುಗಳಲ್ಲಿ ಹೇಳ್ತಾರೆ. ಈ ನಿಟ್ಟಿನಲ್ಲಿ ತುಂಬಾ ತಡವಾಗಿ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ದೇವೆ. ಕ್ಷಮೆಯನ್ನ ಕೋರ್ತಾ, ಆಗ್ಲೇ ಹೇಳಿದಾಗೆ ಸಹನೆ ವಜ್ರದ ಕವಚ. ಎಲ್ಲರೂ ನಾವು ಮಾತಾಡ್ತಕ್ಕಂಥವರೆಲ್ಲ ಒಂದಷ್ಟು ಯಾವುದೇ ನಮ್ಮ ಭಾಷಣವನ್ನ ಮೊಟಕುಗೊಳಿಸ್ತಾ, ಈ ಒಂದು ಹಿಂದೆ ಮುಳಬಾಗಿಲು ಭಾಗದಿಂದ ಜಿಲ್ಲಾ ಸಮ್ಮೇಳನಾಧ್ಯಕ್ಷರಾಗಿದ್ದಂತಹ ಕೊತ್ನೂರು ರಾಜಮ್ಮನವರನ್ನ, ಚಂದ್ರಶೇಖರ್ ನಂಗಲಿ ಸರ್ ಅವರನ್ನ, ಇತ್ತೀಚೆಗೆ ಸಮ್ಮೇಳನಾಧ್ಯಕ್ಷರಾಗಿದ್ದಂತಹ ಜೆ ಬಾಲಕೃಷ್ಣ ಸರ್ ಅವರನ್ನ ನೆನೆಸ್ಕೊಳ್ತಾ ಇವತ್ತು 8ನೇ ಸಾಹಿತ್ಯ ಸಮ್ಮೇಳನ ಮಾಡ್ತಿದ್ದೇವೆ. ಈ ಹಿಂದೆ ಸಮ್ಮೇಳನಾಧ್ಯಕ್ಷರಾಗಿದ್ದಂತಹ, ತಾಲೂಕು ಸಮ್ಮೇಳನಾಧ್ಯಕ್ಷರಾಗಿದ್ದಂತಹ UV Narayan sir ಅವರು ಇರ್ಬೋದು, KR Narasimhan sir ಅವರು ಇರ್ಬೋದು, ಪುರುಷೋತ್ತಮ್ ಸರ್ ಅವರು, ಡಾಕ್ಟರ್ R Shankarappa ಅವರು, ಅರಿವು ಶಿವಪ್ಪ ಅವರು, ಚಾಂದ್ ಪಾಷಾ ಸರ್ ಅವರು, ಮಂಜು ಕನಿಕಾ ಮೇಡಮ್ ಅವರು. ಇವತ್ತು ವೇದಿಕೆಯಲ್ಲಿ 2 ಪುಸ್ತಕ ಬಿಡುಗಡೆ ಆಗ್ತಿದೆ. ಮುಳಬಾಗಿಲು ತಾಲೂಕಿನವರು ಹಲವಾರು ಪುಸ್ತಕಗಳನ್ನ ಅವರು ಸಾಹಿತ್ಯ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಇವರೆಲ್ಲರನ್ನ ನೆನೆಸ್ಕೊಳ್ತಾ ಮುಖ್ಯವಾಗಿ ಇವತ್ತು ವೇದಿಕೆಯನ್ನ ಗಮನಿಸಿದಾಗ ತಮಗೆ ಒಂದು ಹೆಸರು ಕಾಣಿಸ್ತಿದೆ, ದಿವಂಗತ NS Subbanna ಅವರು. ಬಹುಶಃ ಈ ಹಿಂದೆ ಏನಾದ್ರು ಸಮ್ಮೇಳನ ಆಗಿದ್ರೆ ನಾವೆಲ್ಲ ಯೋಚನೆ ಮಾಡಿದ್ವಿ, ಹೋಬಳಿ ತಾಲೂಕು ಘಟಕದವರೆಲ್ಲರೂ ಸೇರಿ ಸುಬ್ಬಣ್ಣನವರನ್ನ ಗೌರವಿಸಬೇಕು, ಸಾವಿರಾರು ಶಿಕ್ಷಕರಿಗೆ ಅವರು ಒಂದು ಬೆಳಕಾಗಿದ್ದಾರೆ, ಈ ಭಾಗದಲ್ಲಿ ಅವರು ಬೇಕಾದಷ್ಟು ಸೇವೆಯನ್ನ ಮಾಡಿದ್ದಾರೆ ಅಂತ ಅನ್ಕೊಂಡಿದ್ವಿ. ಕಾರ್ಯಕ್ರಮ ತಡವಾಯಿತು. ಇವತ್ತು NS Subbanna ಅವರು ನಮ್ಮನ್ನ ಅಗಲಿದ್ದಾರೆ. ಅವರನ್ನ ನೆನೆಸ್ಕೊಳ್ತಕ್ಕಂಥ ಕೆಲಸವನ್ನ ಇವತ್ತು ಅವರ ಹೆಸರನ್ನ ಈ ಒಂದು ವೇದಿಕೆಗಳ ಮುಖಾಂತರ ಸಾಹಿತ್ಯ ಪರಿಷತ್ ಮಾಡ್ತಿದೆ. ಕೊನೆಗೆ ಒಂದು ಮಾತನ್ನ ಹೇಳ್ತಾ, ಒಂದ್ ಕಡೆ ಸಾಹಿತಿಗಳು ಹೇಳ್ತಿದ್ರು, ಹಿಂದಿನ ಕಾಲದಲ್ಲಿ ಕನ್ನಡಕ್ಕೆ ಕುತ್ತುಂಟಾದಾಗ ಒಂದು ಮಾತು ಹೇಳ್ತಾರೆ ಅವರು, ಬೆರಸಲ್ಕೆ ತಕ್ಕುದೇ ಘೃತಮಮಂ ತೈಲಮಂ ಅಂತ. ಅಂದ್ರೆ ಬೇರೆ ಭಾಷೆಗಳನ್ನ ಅವರು ಎಣ್ಣೆಗೆ ಹೋಲಿಸ್ತಾರೆ, ಕನ್ನಡವನ್ನ ತುಪ್ಪಕ್ಕೆ ಹೋಲಿಸ್ತಾರೆ. ಅಂದ್ರೆ ಎಣ್ಣೆನ ತುಪ್ಪದಲ್ಲಿ ಬೆರೆಸೋದಕ್ಕೆ ಅಥವಾ ಹೋಲಿಕೆ ಮಾಡೋದಕ್ಕೆ ಸಾಧ್ಯನೇ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಈ ನಿಟ್ಟಿನಲ್ಲಿ ನಂಗಲಿ ಭಾಗದ ಹಾಗೂ ಮುಳಬಾಗಿಲು ತಾಲೂಕಿನ ಎಲ್ಲ ಕನ್ನಡ ಸಹೃದಯರು, ಶಿಕ್ಷಕರು ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ತಮ್ಮೆಲ್ಲರಿಗೂ ನನ್ನ ನಾಲ್ಕು ಮಾತು, ನನ್ನ ಆಶಯ ನುಡಿಯನ್ನ ನಾಲ್ಕು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಕೊಟ್ಟಂತ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ತಮಗೆ ವಂದಿಸ್ತಾ ಕಡೆಯದಾಗಿ ಒಂದೆರಡು ಸಾಲನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಸೂರ್ಯ ಚಂದ್ರರಿರುವ ತನಕ ಕನ್ನಡ ಬಾಳುತ್ತದೆ, ಭೂಮಿ ಬಾನು ಇರುವ ತನಕ ಕನ್ನಡ ಬೆಳಗುತ್ತದೆ, ನದ ನದಿ ಹರಿಯುವ ತನಕ ಕನ್ನಡ ಉಳಿಯುತ್ತದೆ ಅಂತಕ್ಕಂಥ ಒಂದು ಆತ್ಮವಿಶ್ವಾಸದಿಂದ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಕರ್ನಾಟಕ ಮಾತೆ.